ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಏ ಸಿದ್ದಪ್ಪ, ಈ ಮಾವ ಅಲ್ಲಿ ಅಂಗಡಿ ಮುಂದೆ ಕೂತಾನ, ಕರ್ಕೊಂಬ ಹೋಗು. ದಗದ ಏನ್ ಮಾಡ್ಬೇಕು ಇಲ್ಲಿ? ಕರ್ಕೊಂಬ ಹೋಗಲೇ, ಹೋಗು. ಯಾಕಲೇ ಹೋಗ್ ಪಟ್ಟ ಹೋಗಿ ಕರ್ಕೊಂಬ, ದಗದ ಹೋಗು.
ನಮ್ಮ ಮಾವ ಒಬ್ಬ ಎಲ್ಲಿ ಹೋಗ್ಯಾನ ಸುಳೆ ಮಗ. ನಮ್ಮ ಅಕ್ಕ ಕರ್ಕೊಂಡ್ ಬಾ ಕರ್ಕೊಂಡ್ ಬಾ ಅಳತ. ಇವ್ರ ಮನ್ಯಾಗ ಬಂದ್ ಬಿದ್ದಿದಕ್ಕ ಹೆಂಗ್ ಬೇಕಾದ್ರೂ ದುಡ್ಸತ್ತಾರ ಮಕ್ಕಳು. ಮುತ್ತಾರ ನಮ್ಮ ಮಾಮ ಅದಾನೇನ್ರಿ? ಏ ಮಾ ಸುಳೆ ಮಗ ಇಲ್ಲ ಕೂತಿ. ಏ ಬಾರೊಲೆ, ಅಕ್ಕ ಕರ್ಯಾಕತ್ತ.
ಬರ್ತೀನಿ ಹೋಗೋಲೆ.
ಎದ್ದು ಬಾರೊಲೆ, ಕರಿಲಾಕ್ ಬಂದವನಿ ಹೊಡಿತಿ ಅವಾಗನೇ.
ಬರ್ತೀನಿ ನಡಿ. ಮತ್ತೆ ಎದಕ್ ಬರ್ಬೇಕು ಇಲ್ಲಿ?
ಏ ನಡಿ ಒಲೆ ನಡಿ. ಮುತ್ತೆ ಇಟ್ಟು ಬಾಕಿ ಹಚ್ಚಿ ಲಾಭದಾಗ ಅದಾನ.
ಹಿಂಗೆ ಮಾಡಿ ನಮ್ಗೆ ಹಂಗೆ ಹೇಳ್ಬಿಟ್ಟು ವಾಜ್ ಮಾಡಿರೋ ಊರಾಗ ನೀವು.
ನಡಿ ಒಲೆ ನಡಿ. ನಡಿ
ಬರ್ತೀನಿ ಬಿಡು ಒಲೆ.
ಒಲೆ ನಡಿ.
ಕುಂಡ್ಯಾಗ ಹ್ಯಾಂಗ ಜಿಗಿದಿತ್ತಿ ಇಡು ಬಾ.
ನಿನ್ ಜಿಗಿತದ ನನ್ ಜಿಗಿತದ ಗೊತ್ತಾಗ್ತದ ಬಾ ಮನ್ಯಾಗ. ಏ ನಡಿ ಲೇ ಹಡ್ಸಿದ್ದ.
ಹೋಗ್ತೀನಿ ಬಿಡು ಅಲೆ. ಇಡು ನೋಡಿ.
ಅಲ್ಲಿ ಅಂಗಡಿ ಮುಂದೆ ಕೂತ್ರೆ ಇಲ್ಲಿ ಕಸ ಮುಸುರಿ ಮಾಡೋರು ಯಾರು? ಗೂಟು ಬಾಯಿ ಬರ್ದಂಗ ಕುಂದಿರ್ತೀರಿ ಇಲ್ಲಿ. ನೀವು ಮಾಡ್ಬಾರಿ ಇಲ್ಲಿ.
ಇವತ್ತು ಒಂದಿನ ಬಿಟ್ಟು ಹೋಗಿದ್ದಕ್ಕೆ ಹಿಂಗ್ ಮಾಡಾಕತ್ತಿಯಲ್ಲ ನೋಡು. ದಿನ ದಿನ ಯಾರು ಬೆಳಿತಾರ? ಕಸನು ಬೆಳಿತೀನಿ, ಮುಸ್ರಿನ ತಿಕ್ತೀನಿ ನೋನ. ಇಲ್ಲಾರ್ದ ನಾಟಕ ನಡ್ಸಿರೇನು?
ಹಾ, ದಿನ ನಾ ಮಾಡ್ತೀನಿ, ಮತ್ತೆ ನೀ ಅಂತ ಹೇಳ್ತೆ.
ಮಾಡ್ತಿಲ್ಲ ಬಾ, ಕಸ ಮುಸ್ರು ಮಾಡುವ. ನನ್ ಹತ್ರ ಬಾಳ ಅದ, ಬಾ, ಏ. ಬಾ, ನಡಿ, ಬಾ, ನಡಿ.
ನಡಿ ಬಾ, ನಡಿ, ತಗೋ, ಬಾ, ತಗೋ, ತಗೋ ಬಂದೆ.
ಅಕ್ಕ ಮಾಮಕ್ ಸೈಲ್ ಬಿಡ್ಬೇಡ ನೀ.
ನಾನು ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತೀನಿ, ಆದ್ರೂ ಬಾಳ ಕಿಸಿತವ.
ಏ ಅಟ್ಟು ಮುಸ್ರಿ ಅಂದ್ರ ನಾ ತಿಕ್ಕುದಾಗಲ್ಲ ನೋಡು. ನೋಡು ಹೆಡಿದ್ ಮುಸ್ರಿ ಇಟ್ಟಿ ತಿಕ್ ತಿಕ್ ಅಂತೇಳಿ ಗಂಟು ಬೀಳ್ತಿದ್ ನನಗ. ಆಗಲ್ಲ ಅಂದ್ರ ಆಗಲ್ಲ ನೋಡು.
ಹೊಡಿತಾವ ಹೋಗಲ್ಲೇ.
ಏ ಬಡ್ದು ಗಿಡ್ದಿರ್ತೀನಿ ಮತ್ತ.
ಆ ಮಗು ಕರೆದೇ ಬಿಡ್ತೀನಿ. ಅಕ್ಕ ಇಟ್ಟ ಬಿಡಕ್ಕ. ಅಕ್ಕ ಒಂದ್ ಏಟ್ ಇಟ್ರು ಅಕ್ಕ ಕುಂಟು ಒಟ್ಟಾಟಿ ಕುರುಂಟು ಒಟ್ಟಾಟಿ ಅಕ್ಕ ಆಗ್ಬೇಕು ನೋಡಕ್ಕ.
ಮುಸುರೆ ತಿಕ್ತೇನೆ ಹೊಡ್ಲೆ ಇರ್ಲೇನೆ ಕೊಡ್ಲಿಲ್ಲೇನೆ.
ಏ ಕೊಡ್ಲಿ ತಂದ್ರಿ ಏನ ಕಡಿ ಬಿಡ್ರಿ.
ನಡಿ ತಿಕ್ ನಡಿ, ಇಲ್ಲ ಕಡ್ದೆ ಬಿಡ್ತೀನಿ ನಿಮ್ಮನ್ನ.
ಏ ಏ ಏ ಬಿಡು, ಏ ಸಿದ್ದು ಬಿಡು. ಏ ನಾ ಮುಸ್ರಿ ತಿಕ್ತೀನಿ ಏ ತಿಕ್ತೀನಿ ಹೇಳ, ತಗೊಂಡ್ಬರ್ತೀನಿ.
ನಡಿ, ತಿಕ್ ನಡಿ, ನಡಿ.
ಹ್ಞೂ ತಗೊಂಡ್ಬರ್ತೀನಿ.
ನಿಮ್ಮ ಮಾವ ಹಿಂಗಾದ್ರೆ ಆಟ ಬಿಡ್ತಾನಪ್ಪ, ಇಲ್ಲ ಆಟ ಆಗಲ್ಲವ.
ನೋಡಿ ನಿನಗೆ ಹಿಂಗೆ ಆಗ್ಬೇಕು.
ಏನ್ ಮಾಡ್ತೀನಿ?
ಬಾ ಹೋಗಲೆ. ಸೀರಾ ಮುಸುರಿ ತಿಕ್ಕ, ಮುಸುರಿ ತಿಕ್ಕಿ ಸ್ವಚ್ಛ ಕಸ ಹುಡುಗಿ ಬೆಕ್ಕದಲ್ಲಿ ಹೋಗಿ ಏನು ಕೇಳಲ್ಲ.
ನಾ ವಿಡಿಯೋ ಮಾಡ್ತೀನಿ, ಕರಿ ಮಾಲೀಕ ನೀ ಅಲ್ಲ ಅಂತೇಳಿ ವಿಡಿಯೋ ಮಾಡಪ್ಪ ಸಿಕ್ಕಪ್ಪ. ಓನಲ್ಲ ನೀನಲ್ಲ ಕರಿ ಮಾಲೀಕ ನೀನಲ್ಲ,
ಅಕ್ಕ ಯಾರು? ಅಕ್ಕ ಯಾರು?
ರಾಹುಲ ರಾಹುಲ ನನಗಲ್ಲ ಕರ್ದ ರಾಹುಲ.
ಕುಟುಂಬ ನೋಡ್ಲಿ. ಏನು ಮಾಮ ಮುಸ್ರಿ ನೀನೇ ತಿಕ್ಕಾಗತ್ತೆ? ಮನ್ಯಾಗ ನಮ್ಮ ಅಕ್ಕಿಲ್ಲ ಏನ?
ಕುಂದ್ರಲೇ, ಕೊಡ್ಲಿ ಗಿಡ್ಲಿ ತಗೊಂಡ್ ಬರ್ತಾವ ನಿನ್ಗ.
ಯಾಕ?
ಕೊಡ್ಲಿ ತಗೊಂಡ್ ಕಡಿಲಾಕ ಬಂದಿದ್ರಪ್ಪ ತಮ್ಮ ಅಕ್ಕ ಕೂಡ್ಕೆರೆಗೆ.
ಈ ಮನ್ಯಾಗ ಅದಾರ ಹಾಕದ್ರ
ಅದ್ರ ಏನಾರ ರೀಲ್ಸ್ ಮಾಡ್ತಾರ ತಲೆ ರೀಲ್ಸ್ ನಾವು ಒಂದು
ನೋಡ್ರಿ ಮುಚ್ಚ ಕೂತ್ ಹೇಳ್ಬರ್ತ ನಡ್ಲಿ.
ಬಿಡು.
ಅಯ್ಯವ್ವ,
ಅಯ್ಯೋ ಉಸುರು ಕೊಟ್ ಏ ಹೇಳ್ಬಿಡ್ಲಿ.
ಹೇಳ್ತೀವಿ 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 ಹೇಳ್ತೀವಿ.
ಏ ಮುಚ್ಚ, ಏ ಮಯ್ಯ ಮಯ್ಯ ಮುಚ್ಚ ಏ ಮಯ್ಯ ಹಾಕು.
ನಮ್ ದೋಸ್ತರು ಕೇಳ, ನಮ್ ದೋಸ್ತರಿಗೆ ಹೇಳಿ. ಏನೇನ್ರಲ್ಲ ಹೋಗ್ಬರ್ತೀನಿ, ಆಕೆ ಏನ್ ಮಾಡ್ತಾನ ಹೋಗ್ಕೊಂಬರ್ತೀನಿ. ಯಾಕ ಗಂಡದ ಮುಸುರು ತಿಕ್ಕ ಕಚ್ಚಿ ರಾಹುಲ ರಾಹುಲ ಅಂತ ಡ್ಯಾನ್ಸ್ ನಡ್ಸ ಯಾವನಿ ಕಟ್ಟಿ ಕುಣದಂಗ ಅಮ್ಮನ ಅವನೇ ಹಾಕು ಹಾಕಿನಿ.
ಹೋಗಲೆ ಹೋಗು,
ಎಲ್ಲಿ ಹೋರಿ ಒಲೆ
ಮೊದಲು ನೀರು ಕುಡಿತಕೋ ಹೋಗಪ್ಪ.
ಯಪ್ಪ ದಿನ ತಗೋತೀನಿ ಯಪ್ಪ. ಯವ್ವ ಮೊದಲ ಮಾಡ್ಕೊ ಸಂಸಾರ ಮಾಡ್ಕೋತೀನಿ.
ಯಪ್ಪ, ನಮ್ ಸಂಸಾರ ನಮ್ಗೆ ಗೊತ್ತದ, ಮುಚ್ಕೊಂಡ್ ಹೋಗು.
ಆಗ ಏನ್ ಗೊತ್ತದ ಗಂಡ ಮುಸುರು ತಿಕ್ಕ ಹಚ್ಚ ಗೊತ್ತದ ಅಂತ ಹೇಳ್ತಾವ ಮಂದಿಗೆ.
ಹೋಗಪ್ಪ, ಬಾ, ಶಾನೆ ಬೇಡ, ಹೋಗು.
ಬಾರೋ ಮರೆ ಬಾ, ಬಿಟ್ಟು ಬಾ. ಏನ್ ಹೆಣ್ಮಕ್ಳ ಏನ್ ಮುಸುರು ತಿಕ್ಕಿಸ್ತಿತ್ತಿ?
ಏನ್ ಮಾಡ್ತಲ್ಲ ನಾವು ನೋಡ. ತಿಕ್ಕಿಕರಿ ಎಲ್ಲ ಒಟ್ಟು ಸ್ವಚ್ಛ ಮಾಡಿ ಇಟ್ಟಿಕರಿ ಬರ್ಬೇಕು ಮಯ್ಯ. ಬರ್ತೀನಿ ನಡಿ ನಾ ಎಲ್ಲ.
ಏ ಏನ್ ಚೀಲ ಎಷ್ಟ್ ಅನ್ಸ್ತೀರಿ ಹೆಂಡತಿ ಯಾರು ಹಂಜ್ ಹುಚ್ಚು ಹೋಯ್ತೊಂಡು ನಡ್ಲೆ.
ಅಂಜ ಕೊಡ್ಲಿ ಗಿಡ್ಲಿ ತಂದು ಇಡ್ತಾವ ನೋಡಿ ನಿನ್ಗ.
ಏನೇನ ಹೋಯ್ತು ನೀ ಯಾಕೆ ಅನ್ಸೋಗಿ ಬರ್ಲೇ ಹೋಗ್ಬರ್ರಿ ನಾವು.
ನಾಳೆಯಿಂದ ಇವ್ ದೋಸ್ತರು ಮನಿಗಾರ ಬಂದ ಚಂದ ಅವ್ರ ಹಣೆ ಬರ ಹೇಳ್ತೀನಿ.
ಅವನಿಗೇನು ಬಾ ಹೇಳಿ ನೇನು ನಾವು ನಾ ಅವ್ರದ್ದೇನ್ ತಂದ್ಕಿರ ನನ್ ಮ್ಯಾಗ ಹಾಕ್ತಿದ್ದಿಲ್ಲ. ನಾ ಮಾಡೋದು ಮಾಡಾಕತ್ತೀನಿ ಇಲ್ಲ.
ಅಭಿಷೇಕ ಆ ಕುಂಬಾರ ಕುಟುಂಬದ ಅಲೆ ಇದು ಹೆಂಡತಿ ಕಾಯಿ ಮುಸುರು ತಿಕ್ಕಾಗ್ತಿದ.
ಹಾ ಹ್ಮ್ ಯಾವಾಗಲೇ?
ಇವತ್ತು ಮಧ್ಯಾಹ್ನ ನೋಡಿ ಅವನ ಹೆಂಡತಿ ಇದು ಟಿಕ್ಟಾಕ್ ಮಾಡತ್ತಾಳ, ಇವ ಮುಸುರು ತಿಕ್ಕಕಚ್ಚಾರ.
ಹಾ
ಅದಕ್ಕೆ ಅಲ್ಲಿ ಕಟ್ಟಿ ಕೂತಿ ಅಂತ ಮಾತಾಡ್ತ ನೋಡಿ ಏನು
ಅಳಿ ಅವನ. ದೊಡ್ಡ ದೊಡ್ಡ ಮಾತು ಹೇಳ್ತಾನ ಕಟ್ಟಿ ಕೂತ.
ಅಳಕೋದ್ ಮುಸುರು ತಿಕ್ಕತ್ತೆ ಹೆಣ್ಮಕ್ಳತ್ಲೆ.
ಅವ ನೀ ಯಾವಾಗ ಹೋಗಿದ್ದೆ?
ಕರ್ಕೊಂಬರಕ್ ಹೋಗಿದೆ ನಾನು ಒಂದು ಅಚ್ಚಪ್ಪ ಬೇಳೆ ವಿಷಯ ಕರ್ಕೊಂಬರಕ್ ಹೋಗಿ ತಿಕ್ಕಾಗತ್ತಿದ.
ಹಾ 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 ಹಾ.
ಏ ಅವ್ನ ಹೆಂಡತಿ ಭಾಳ ಡೇಂಜರ್ ಅದ ಅಲ್ಲೇ ಹಂಗೆ ಹೇಳ್ತಾನ. ಹಣೆ ಮ್ಯಾರ ಫೋನ್ ಹಚ್ಚು.
ಅವನ ಬಗ್ಗೆ ಹೇಳ್ಬಿಡ್ತೇನ?
ಮತ್ತೆ ಇಟ್ಕೋಬಾರ್ದು ಹೇಳ್ಬಿಡ್ತೇನೆ ಅದಕ್ಕೆ.
ಹೆಂಡತಿ ಗುಲಾಮ್ ಆಗ್ಬಿಟ್ಟಿ ನಾವು ನಡ. ದೋಸ್ತರು ಹೆಂಡತಿ ಗುಲಾಮ ಹೆಂಡತಿ ಗುಲಾಮ ಅಂತ ಅವ್ರ ಕಿವಿ ತರ ನಾವು ನಡ. ನೀವರ ಜರ ವಿಡಿಯೋ ನೋಡುದ್ ನೋಡ್ತೀರಿ, ಜರ ಸಬ್ಸ್ಕ್ರೈಬ್ ಶೇರ್ ಮಾಡ್ರಿ ಒಮ್ಮರೆ.
ಲೈಕ್ ಕೊಡ್ರಿ.
ಗಟ್ಟಿ ಹೊಡ್ರಿ, ಗಂಟೆ ಹೊಡೀರಿ.